ಇವತ್ತು ಧರಣಿ ಒಂದು ಹಕ್ಕೊತ್ತಾಯನ ಯಾವ ರೀತಿ ಮಾಡಬೇಕು ಅಂತಂತ ಹೇಳಿ ಈಗ ನಮ್ಮೆಲ್ಲ ಸಂಘಟನೆಯವರು ಏನು ನಮ್ಮ ಕೊರೋನಾ ವಾರಿಯರ್ಸ್ಗಳು, ಸ್ವಚ್ಛತಾ ಸೇನಾನಿಗಳು, ಪರಿಸರ ಪುತ್ರರು ಅಂತ ನಮ್ಮನ್ನೆಲ್ಲ ಆಡಿ ಹೊಗಳುವಂಥ ಸಮಾಜ ನಮ್ಮನ್ನು ಕಾಯಂ ಮಾಡಬೇಕು, ಅವ್ರಿಗೆ ಉದ್ಯೋಗ ಭದ್ರತೆ ಕೊಡಬೇಕು. ಪೌರಕಾರ್ಮಿಕರಾಗಲಿ, ವಾಹನ ಚಾಲಕರು ಅಂದರೆ ಕಸ ಹೊರುವ ವಾಹನ ಸ ಚಾಲಕ ಮತ್ತು ಲೋಡರ್ಸ್ಗಳನ್ನ ನೇಮಕ ಮಾಡ್ತಾರೆ ಸರ್ಕಾರ. ಇವ್ರನ್ನ ಕಾಯಮಾತಿ ಮಾಡೋಣ ಅಥವಾ ಉದ್ಯೋಗ ಒಂದು ಭದ್ರತೆ ಕೊಡಬೇಕಾದ್ರೆ ನೇರ ಪಾವತಿ ಮಾಡಿ ಅಂತೇಳಿ ಒಂದು ಕೂಗು ಹಲವಾರು ವರ್ಷಗಳಿಂದ ನಡೀತಾ ಇದೆ ರಾಜ್ಯಾದ್ಯಂತ. ಕಳೆದ ಬಡ್ಜೆಟ್ನಲ್ಲಿ ನಮ್ಮ ಸನ್ಮಾನ್ಯ ರಾಜ್ಯದ ಮುಖ್ಯ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇಪ್ಪತ್ತು ನಾಲ್ಕು ಸಾವಿರ ಜನ ಐದು ಜನ ಪೌರಕಾರ್ಮಿಕರನ್ನ ಕಾಯಂ ಮಾಡ್ತೀನಿ ಅಂತೇಳಿ ಒಂದು ಘೋಷಣೆ ಮಾಡಿದ್ರು. ನಾವು ಕೂಡ ಭಾಳ ಸಂತೋಷವಾಗಿ ಪಟಾಕಿ ಸಿಡಿಸಿ ಒಂದು ಸಂಭ್ರಮವನ್ನು ಆಚರಿಸಿದ್ವು. ಆದರೆ ಈ ಸರಿ ನಮಗೆ ನಮ್ಮ ಹೊರಗುತ್ತಿಗೆ ಏನು ಕೆಲಸ ಮಾಡೋಂಥ ಪೌರಕಾರ್ಮಿಕರಾಗಲಿ, ವಾಹನ ಚಾಲಕರು ಅಂದರೆ ಕಸ ಹೊರುವಂಥ ವಾಹನ ಚಾಲಕರು, ಕೆಲವರು ವಾಹನ ಚಾಲಕರನ್ನ ಯಾವ ರೀತಿ ಪರಿಗಣಿಸ್ತಾರೆ ರಾಜ್ಯಾದ್ಯಂತ ಅಂತಂದರೆ, ಕೆಲವು ಅಧಿಕಾರಿಗಳು ವಾಹನ ಚಾಲಕ ಇದು ಗ್ರೂಪ್ ಡಿ ಸಿಗೆ ಬರೋಂಥವ್ರು. ಈ ಎ ಸಿ ಕಾರ್ ಓಡಿಸೋರು, ಡಿ ಸಿ ಕಾರ್ ಓಡಿಸ್ತಾರಲ್ಲ ಅವ್ರು, ನಾನು ಆ ಚಾಲಕರನ್ನ ನಾನು ಹೆಲ್ ಅಲ್ಗಳಿತಾ ಇಲ್ಲ, ಬ ವ್ಯತ್ಯಾಸ ಹೇಳಕ್ಕೆ ಬಂದೆ ಅಷ್ಟೆ. ಅವ್ರನ್ನ ಸಿ ಗ್ರೂಪ್ ಅಂತೇಳಿ ಪರಿಗಣಿಸಲಾಗಿ ನಮ್ಮನ್ನು ಕನ್ಸಿಡರ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಕೆಲವು ಅಧಿಕಾರಿಗಳು. ಆದರೆ ಈ ಮನೆ ಮನೆ ಕಸ ಹೊಡೆಯುವಂಥ ಅಧಿಕಾರಿಗಳು ಈಕ್ವಲ್ ಟು ಪೌರಕಾರ್ಮಿಕ, ಈಕ್ವಲ್ ಟು ಒಳಚರಂಡಿ ನೌಕರರು ಇದ್ದಂಗೆ. ಆ ಕಲ್ಮಶ, ಆ ಕಾಯಿಲೆ, ಹಸಿ ಕಸ, ಒಣ ಕಸನ ಏನು ಅದನ್ನೆಲ್ಲ ಎತ್ಕೊಂಡು ಹೋಗಿ ಸಾಗಿಸೋಂಥವನು ಅವನು ಕೂಡ ಪೌರಕಾರ್ಮಿಕರ ಸಮ. ಅದನ್ನು ನೀವು ಡಿ ಗ್ರೂಪ್ ಮಾಡಿ ಏನು ರಾಜ್ಯಾದ್ಯಂತ ಇವತ್ತೆಲ್ಲ ಕಾವು ಕಮ್ಮಿ, ಏನು ದೊಡ್ಡ ಬಜೆಟ್ ಆಗಲ್ಲ, ಬರೀ ಅರವತ್ತು ಕೋಟಿ ಇವತ್ತೇನೋ ಖರ್ಚಾಗ್ತದೆ. ಒಳಚರಂಡಿ ನೌಕರರಾಗಿರ್ಬೋದು, ಪೌರಕ ಯಾರು ನಮ್ಮ ವಾಹನ ಚಾಲಕರ ಮನೆ ಮನೆ ಕಸ ಸಂಗ್ರಹಣೆ ಮಾಡೋ ವಾಹನ ಚಾಲಕರಾಗಿರ್ಬೋದು, ಮತ್ತು ಹೊರ ಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇರಕ್ಕಂಥ ಲೋಡರ್ಸ್ಗಳಿಗೆ ಇವತ್ತು ನೀವು ಔಟ್ಸೋರ್ಸ್ ಕೊಡ್ತಾಯಿದ್ದೀರಿ, ಅವ್ರಿಗೆ ಪ್ರಾಸೆಸ್ ಹಣ ಮತ್ತು ಗುತ್ತಿಗೆದಾರರಿಗೆ ಕಮಿಷನ್ ಹಣ ಕೊಡ್ತಾಯಿದ್ದೀರಿ. ಆ ಹಣ ಉಳಿತಾಯ ಆಗುತ್ತೆ. ನೀವತ್ತು ಇವತ್ತೆಲ್ಲ ಒಂದು ಎಂಬತ್ತು ಕೋಟಿಯಿಂದ ನೂರು ಕೋಟಿಗೆ ನಮ್ಮ ಪರಿಹಾರನೇ ಆಗ್ಬಿಡ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು, ಜನಪ್ರಿಯದ ಮುಖ್ಯಮಂತ್ರಿಗಳು ಎಲ್ಲ ಭಾಗ್ಯಗಳು ಕೊಟ್ಟು ಅದನ್ನು ಸಮರ್ಪಕವಾಗಿ ನಿಭಾಯಿಸಿರ್ತಕ್ಕಂಥ ದಕ್ಷತೆ ಉಳ್ಳಂಥ ಪ್ರಾಮಾಣಿಕ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸರಿ ನಮ್ಮ ಪೌರಕಾರ್ಮಿಕರನ್ನ ಅಥವಾ ನಮ್ಮ ಒಳಚರಂಡಿ ಪೌರ ಕಾರ್ಮಿಕರನ್ನ ಮತ್ತು ವಾಹನ ಚಾಲಕರನ್ನ ಎಲ್ಲೋ ಮರ್ತರು ಅನ್ನಂಗೆ ನಮ್ಗೆ ಅನಿಸ್ತದೆ. ಹಾಗಾಗಿ ಯಾವುದೇ ಇಲ್ಲಿ ವಿರುದ್ಧವಾಗಿ ಘೋಷಣೆ ಆಗಲಿ ಧಿಕ್ಕಾರ ಆಗಲಿ ಇಲ್ಲ. ನಮ್ಮ ಹಕ್ಕೊತ್ತಾಯನ ನಮ್ಮ ವಿವಿಧ ಸಂಘಟನೆಗಳ ವತಿಯಿಂದ ನಮ್ಮ ಮೈಸೂರು ಜಿಲ್ಲೆಯಿಂದನ ನಮ್ಮ ಏನು ನಮ್ಮ ಇಲ್ಲಿ ಮಹಾದೇವಪ್ಪ ಸಾಹೇಬರು ತವರು ಜಿಲ್ಲೆ, ಪ್ರಬಲವಾದ ಸಚಿವರು, ಪೌರ ಕಾರ್ಮಿಕರ ಬಗ್ಗೆ ಅಪಾರವಾದಂಥ ಪ್ರೀತಿ ಉಳ್ಳಂಥವರು ಮಹಾದೇವಪ್ಪ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮೈಸೂರು ಜಿಲ್ಲೆಯವರು. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಜನಪ್ರಿಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರು. ಹಾಗಾಗಿ ನಾವು ಮೈಸೂರು ಜಿಲ್ಲೆಯಿಂದನೇ ಇದನ್ನು ಪ್ರಾರಂಭ ಮಾಡಿ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ ಗಮನ ಸೆಳೆಯೋಣ, ನಮ್ಮ ಬಗ್ಗೆ ಸ್ವಲ್ಪ ಅಕ್ಕರೆಯಿಂದ ಪ್ರೀತಿಯಿಂದ ನೋಡಲಿ, ನಮ್ಮ ಕಷ್ಟ ಅನ್ನೋದನ್ನು ಒಂದು ಕೂಗು ಹಾಕೋಕ್ಕೆ ಒಂದು ಧ್ವನಿಯಾಗಿ ಒಂದು ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಇದು ಈಗಲೂ ಕಾಲ ಮಿಂಚಿಲ್ಲ. ಈಗ ಹೆಂಗಿದ್ರೂ ಅಧಿವೇಶನ ನಡೀತಾ ಇದೆ, ಒಂದು ಚರ್ಚೆ ನಡೀತಾ ಇದೆ. ದಯಮಾಡಿ ಮುಖ್ಯಮಂತ್ರಿಗಳು ತಮ್ಮ ಮಾಧ್ಯಮ ಮುಖೇನ ನಾನೊಂದು ಅವ್ರಿಗೊಂದು ಮನವಿ ಮಾಡ್ತಾ ಇರೋದು, ಇದು ಏನು ದೊಡ್ಡ ಮಹಾ ಅಲ್ಲ, ನೀವು ಸಾವಿರಾರು ಕೋಟಿ ಎಲ್ಲೆಲ್ಲಿಗೂ ಹಾಕ್ತಾ ಇದ್ರಿ, ಕೊಡ್ತಾ ಇದ್ರಿ, ರಾಜ್ಯಕ್ಕೆ ಅಭಿವೃದ್ಧಿ ಕೊಡುಗೆಗಳನ್ನೇ ಕೊಡ್ತಾ ಇದ್ರಿ. ಒಳಚರಂಡಿ ನೌಕರರು ದೊಡ್ಡ ಏನು ಐನೂರಿಂದ ಆರುನೂರು ಪೌರ ಕಾರ್ಮಿಕರು ಮಾತ್ರ ಇರೋ, ತಮಗೂ ಗೊತ್ತಿರೋಂಥದ್ದು ಅಂಕಿಅಂಶ. ಇವತ್ತೆಲ್ಲ ಎಂಟರಿಂದ ಒಂಬತ್ತು ಸಾವಿರ ಏನು ವಾಹನ ಚಾಲಕ ಕಸ ಸಂಗ್ರಹಣೆ ಮಾಡೋ ಚಾಲಕರಾಗಲಿ ಮತ್ತು ಲೋಡರ್ಸ್ಗಳಾಗಲಿ, ಇವತ್ತೆಲ್ಲ ನೂರು ಕೋಟಿ ನೂರು ಕೋಟಿನ ನೀವು ಮೀಸಲಿಟ್ಬಿಟ್ರೆ ನಮ್ಮ ಪರಿಹಾರವೇ ಪ ಒಂದು ಬಗೆಹರಿದಂಗೆ ಆಗುತ್ತೆ, ಉದ್ಯೋಗ ಭದ್ರೆ ಭದ್ರತೆ ಕೊಟ್ಟಂಗೆ ಆಗುತ್ತೆ. ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ದೊಡ್ಡ ಮನ್ಸು ಮಾಡಿ ಇವ್ರನ್ನ ನಮ್ಮ ನೇರ ಪಾವತಿ ಮಾಡಿ. ಒಂದು ಇನ್ನೂ ಒಂದು ಅವ್ರಿಗೆ ಒಂದು ಒಂದು ಸಲಹೆ ಅಂತಂದರೆ, ನೀವು ಕಾಯಂ ಮಾಡೋಕ್ಕಾಗಲ್ಲ ಅಂದರೆ ನಿಮ್ಗೆ ನೂರೆಂಟು ಹೊರೆ ಆಗುತ್ತಂತಂದರೆ ಅಟ್ಲೀಸ್ಟ್ ಕನಿಷ್ಠ ವೇತನವನ್ನು ಇನ್ಕ್ರೀಸ್ ಮಾಡಿ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಹಿಂಗಿದ್ರು ಅಗತ್ಯವಾದಂಥ ಸೇವೆ, ನಾಗರಿಕನಿಗೆ ನೀವು ಅಗತ್ಯವಾದಂಥ ಸೇವೆನ ಮಾಡಿಸ್ಕೊತಿದ್ದೀರಿ, ಅದನ್ನು ಯಾಕೆ ಮರಿತೀರಿ ಅನ್ನೋದ್ರ ಬಗ್ಗೆ ಇವತ್ತು ಮೈಸೂರು ಭಾಗದಿಂದ ನಮ್ಮ ಸಿದ್ದರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವರಿಕೆ ಮಾಡೋಕ್ಕೆ ಕೊಡೋಕ್ಕೋಸ್ಕರ ಒಂದು ಒಂದು ಹಕ್ಕೊತ್ತಾಯನ ಈ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಅದನ್ನು ತತ್ಕ್ಷಣದಿಂದ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಗಮನ ಹರಿಸಿ ಒಂದು ನೇರ ಪಾವತಿ ತರಬೇಕು. ಕನಿಷ್ಠ ವೇತನನ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ನಿಗದಿ ಮಾಡಿದ್ರೆ ಆ ಕಷ್ಟಪಡೋಂಥ ಪೌರ ಕಾರ್ಮಿಕ, ಕಷ್ಟಪಡೋಂಥ ಒಂದು ಹೊರಗುತ್ತಿಗೆ ಚಾಲಕ ಆಗಲಿ ಅಥವಾ ಲೋಡರ್ಸ್ ಆಗಲಿ ಒಂದು ಜೀವನ ಮಾಡೋಕ್ಕೆ ಇವತ್ತಿನ ಒಂದು ಸನ್ನಿವೇಶದಲ್ಲಿ ಅದು ಕಷ್ಟ ಸಾಧ್ಯನೇ. ಆದರೂ ಅದನ್ನು ಕೈ ಬಿಡಬಾರ್ದು, ಅಷ್ಟಾರ ಒಂದು ನಿಗ ನಿಗದಿ ಮಾಡಬೇಕು, ಮೂವತ್ತು ಸಾವಿರ ರೂಪಾಯಿವರೆಗೂ ಒಂದು ಕನಿಷ್ಠ ವೇತನನ ನಿಗದಿ ಮಾಡಬೇಕು ಅಂತೇಳಿ ತಮ್ಮಗಳ ಮುಖೇನ ನಾನು ಮೈಸೂರು ಭಾಗದಿಂದ ಒಂದು ಕರೆ, ಒಂದು ಏನೋ ಒಂದು ಅವರು ಅವರ ಮನಸ್ಸು ಹೋಗ್ಲಿ, ಮನಸ್ಸು ಮನಸ್ಸಿಗೆ ಹಾಕೊಳ್ಳಿ ಅಂತ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಡಿ ಆರ್ ರಾಜು, ರಾಜ್ಯಾಧ್ಯಕ್ಷರು, ಪೌರ ಕಾರ್ಮಿಕರ ಸಂಘ.
ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘಟನೆ ವತಿಯಿಂದ ಇಡೀ ರಾಜ್ಯದ ಒಂದು ಹೋರಾಟಕ್ಕೆ ಮೈಸೂರಿನಲ್ಲಿ ಒಂದು ಪ್ರಾರಂಭಿಕ ಹಂತವನ್ನು ಪ್ರಾರಂಭಿಸಿದ್ದೀವಿ ನಾವು. ತಮಗೆ ಗೊತ್ತಿರ್ತಕ್ಕಂಥ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಡಿ ಆರ್ ರಾಜು ಅವರು ಹೇಳಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಆಯವ್ಯಯವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದ್ರು. ಕಳೆದ ಬಾರಿ ಮತ್ತೆ ಕಳೆದ ಬಾರಿ ಎಲ್ಲರೂ ಕೂಡ ಪೌರ ಕಾರ್ಮಿಕರಿಗೆ ಒಂದು ವಿಶೇಷ ಆಯವ್ಯಯದಲ್ಲಿ ಬೊಮ್ಮಾಯಿ ಸರ್ಕಾರ ಇರ್ಬೋದು, ಸಿದ್ದರಾಮಯ್ಯನವ್ರ ಸರ್ಕಾರ ಇರ್ಬೋದು, ಅವರು ಕೂಡ ಮಾಡಿದ್ದಾರೆ. ಈ ಬಾರಿ ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ನಾವು ಕೇಳೋದಿಷ್ಟೇ, ಇವತ್ತು ಸಮಾಜದಲ್ಲಿ ಆರೋಗ್ಯ ರಕ್ಷಕರಾಗಿ, ಸ್ವಚ್ಛತಾ ಸೇನಾನಿಗಳಾಗಿ ಇಡೀ ರಾಜ್ಯದ ಒಂದು ನ ಅನರ್ಮಲ್ಯವನ್ನು ತೆಗೆದು ತೊಡೆದು ಹಾಕಿ ಬ ಪರಿಶುದ್ಧತೆಯನ್ನು ಕಾಪಾಡ್ತಕ್ಕಂಥ ಈ ಸ್ವಚ್ಛತಾ ಸೇನಾನಿಗಳ ಬಗ್ಗೆ ಗಮನ ಇಲ್ಲ ಇಲ್ಲದೆ ಹೋಗಿದೆ. ಅದಕ್ಕೆ ನಾವು ಸ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಆಯವ್ಯಯದಲ್ಲಿ ತಾವು ಮಂಡಿಸಿಲ್ಲ ಅಂದರೂ ಕೂಡ ಸರ್ಕಾರವನ್ನು ಇದರ ಈ ಒಂದು ವಿಚಾರವನ್ನು ವಿಶೇಷ ಪ್ರಕರಣ ಅಂತ ಭಾವಿಸಿ ವಿಶೇಷ ಪ್ರ ಸಂಪುಟದಲ್ಲಿ ಸಂಪುಟವನ್ನು ಕರೆದು ಈ ಒಂದು ತೀರ್ಮಾನವನ್ನು ತಾವು ಮಾಡಿದರೆ ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಒಂದು ನೂರು ಕೋಟಿ ಅನುದಾನ ಕೊಟ್ಟರೆ ಒಳಚರಂಡಿ ಕಾರ್ಮಿಕರದು, ಮನೆ ಮನೆ ಕಸ ಸಂಗ್ರಹ ಮಾಡತಕ್ಕಂಥವ್ರದ್ದು, ಮತ್ತು ಕಸ ವಾಹನ ಚಾಲಕರು, ಮತ್ತು ಕುತ್ತಿಗೆಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು, ನೇರ ಪಾವತಿ ಪೌರ ಕಾರ್ಮಿಕರಿಗೆ. ಹಾಗಾಗಿ ಈ ಒಂದು ಇದನ್ನು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಒಳಿತು ಆಗ್ತದೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ, ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಇವತ್ತು ಏನೊಂದು ಬಜೆಟ್ನಲ್ಲಿ ಮರ್ತಿರ್ಬೋದು, ಒಂದು ವಿಶೇಷ ಸಂಪುಟವನ್ನು ಕರೆದು ಮಾಡಬೇಕು. ಅದು ನಮ್ಮ ಕಳಕಳಿಯ ಕೋರಿಕೆಯಲ್ಲಿ ಯಾವುದೇ ಧಿಕ್ಕಾರದ ಘೋಷಣೆ ಕೂಗಿಲ್ಲ ನಾವು, ಯಾವುದೇ ಸರ್ಕಾರದ ವಿರುದ್ಧ ನಾವೇನು ಮಾತಾಡ್ತಾ ಇಲ್ಲ. ಸರ್ಕಾರ ಮಾಡಿದೆ, ಬಟ್ ಇದು ಕೂಡ ಮಾಡಲಿ ಅನ್ನೋದು ನಮ್ಮ ಒಂದು ಹಕ್ಕೊತ್ತಾಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ವಾಹನ ಕಸದ ವಾಹನ ಚಾಲಕರಿಗೆ ಯಾವುದೇ ಒಂದು ಕನಿಷ್ಠ ವೇತನ ಕೂಡ ಇಲ್ಲ. ಅವ್ರನ್ನ ಒಂದು ಕತ್ತೆಗಳ ರೀತಿ ದುಡಿಸ್ಕೊಳ್ತಾ ಇರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದು ಆಗಬಾರ್ದು, ಇದನ್ನು ರದ್ದುಪಡಿಸಬೇಕು. ಅವರಿಗೆ ಕ ನೇರವಾಗಿ ಒಂದು ನೇರ ಪಾವತಿ ನೌಕರರನ್ನಾಗಿ ಮಾಡಬೇಕು. ಮತ್ತು ಮನೆ ಮನೆ ಕಸ ತೆಗೆಯೋರು ಕೂಡ ಮಹಿಳಾ ಸ್ವಸಹಾಯಗಳ ಸಂಘಕ್ಕೆ ಕೊಟ್ಟು ಅವರು ಕೂಡ ಉದ್ಯೋಗ ಭದ್ರತೆ ಇಲ್ಲ, ಅವರು ಕೂಡ ಉದ್ಯೋಗ ಭದ್ರತೆಯನ್ನು ಕೊಡಬೇಕು ಅಂತ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಮೂಲಕ ಕೇಳಿಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಕೆ ನಂಜಪ್ಪ ಬಸವನಗುಡಿ, ಈ ಒಂದು ಸಂಘಟನೆಯಲ್ಲಿ ಹಿರಿಯ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದೀನಿ. Thank you sir.
ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ತಾನೇ ಮಂಡಿಸಿದಂಥ ಬಜೆಟ್ನಲ್ಲಿ ಈ ನಗರಗಳ ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ಕೆಲಸ ಮಾಡ್ತಕ್ಕಂಥ ಸುಮಾರು ನಲವತ್ತು ಸಾವಿರ ಜನ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ನಾವು ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆನ ಈ ಬಜೆಟ್ನಲ್ಲಿ ನಿರೀಕ್ಷೆ ಮಾಡಿದ್ವಿ. ಅದೇನಂತ ಹೇಳಿದ್ರೆ, ಈ ಗುತ್ತಿಗೆ ಅಂತಕ್ಕಂಥ ಒಂದು ಗುಲಾಮಗಿರಿ ವ್ಯವಸ್ಥೆಯಿಂದ ಅವ್ರನ್ನ ಬಿಡುಗಡೆ ಮಾಡಬೇಕು, ಅವ್ರನ್ನ ನೇರ ಪಾವತಿಗೆ ತಂದು ಅವರನ್ನು ಕೂಡ ಕಾಯಂ ಮಾಡಬೇಕು ಅಂತೇಳಿ ನಿರೀಕ್ಷೆ ಮಾಡಿದ್ವಿ. ಆದರೆ ಈ ಸಾರಿ ಬಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದೇ ಒಂದು ಬಿಡಿಗಾಸನ್ನು ಕೂಡ ಈ ವರ್ಗಕ್ಕೆ ಕೊಟ್ಟಿಲ್ಲ. ಹಾಗಾಗಿ ನಾವು ಇವತ್ತು ಆಗ್ರಹಿಸ್ತಿದ್ದೀವಿ, ಈಗಾಗಲೇ ಬಜೆಟ್ ಅಧಿವೇಶನ ನಡೀತಾ ಇದೆ. ಬಜೆಟ್ ಮೇಲಿನ ಚರ್ಚೆನಲ್ಲಿ ಈ ವಿಷಯವನ್ನು ಕೈಗೆತ್ತಿಕೊಳ್ಬೇಕು. ಎಲ್ಲ ನಮ್ಮ ಮುನ್ಸಿಪಲ್ ಹೊರಗುತ್ತಿಗೆ ಕಾರ್ಮಿಕರನ್ನು ಗುತ್ತಿಗೆ ಪಾವತಿಯಿಂದ ಬಿಡುಗಡೆಗೊಳಿಸಿ ಅವರನ್ನ ನೇರ ಪಾವತಿಗೆ ತರಬೇಕು. ಅವರನ್ನು ಕೂಡ ಪೌರ ಕಾರ್ಮಿಕರ ಮಾದರಿಯಲ್ಲಿ ಕಾಯಂಗೊಳಿಸಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು. ಯಾಕಂತೇಳಿ ಇವತ್ತು ಹೊರಗುತ್ತಿಗೆ ನೌಕರರು ಅಂತ ಹೇಳಿದ್ರೆ ಅವರೊಂಥರ ಸರ್ಕಾರಿ ಗುಲಾಮರು ಅಂತ ಆಗಿದೆ. ಅವ್ರಿಗೆ ಯಾವುದೇ ಹಕ್ಕುಗಳಿಲ್ಲ, ಅವ್ರಿಗೆ ಕನಿಷ್ಠ ವೇತನ ಇಲ್ಲ, ಅವ್ರಿಗೆ P F E S I ಯಾವುದು ಕೂಡ ಕೊಡ್ತಿಲ್ಲ. ಹಂಗಾಗಿ ಇವತ್ತು ನೇರವಾಗಿ ಅವ್ರನ್ನ ನೇರ ಪಾವತಿಗೆ ತರುವಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಈ ಧರಣಿಯನ್ನು ಮಾಡ್ತಿದ್ದೀವಿ. ಎಂ ಬಿ ನಾಗನಗೌಡ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ನಗರ ಸ್ಥಳೀಯ ಸಂಸ್ಥೆ ಹೊರಗುತ್ತಿಗೆ ನೌಕರರ ಸಂಘ.